ಈಗಾಗಲೇ ಚಂದ್ರಶೇಖರ್ ರಾಠೋಡ್ ಅವರು, ಅಥಣಿಯವರು ಈ ಪ್ರತಿಭಟನೆ ಯಾವ ಉದ್ದೇಶಕ್ಕಾಗಿ ಮಾಡ್ತಾ ಇದೀವಿ ಅನ್ನೋ ತಮ್ಮೆಲ್ಲರ ಗಮನಕ್ಕೆ ಬಂದಿರಬಹುದು. ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಧನ್ಯವಾದಗಳು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ದಿನಮಾನಗಳಲ್ಲಿ ಈ ನರೇಂದ್ರ ಮೋದಿ ನೇತೃತ್ವದ ಏನು ಗೂಂಡಾ ಗ್ಯಾಂಗ್ ಇದೆ, ಇದನ್ನ ಕಿತ್ತು ಎಸಿಬೇಕು. ಆ ನಿಟ್ಟಿನಲ್ಲಿ ದೇಶದ ಯುವಕರು ನಾವೆಲ್ಲರೂ ಕೂಡ ಜವಾಬ್ದಾರಿಯಿಂದ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿ.
ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ಕೊತ್ತಲೆ ಮಾಡುತ್ತಿರುವ BJP ಸರ್ಕಾರಕ್ಕೆ.
ಪ್ರಜಾಪ್ರಭುತ್ವ ನಾಶಗೊಳಿಸಲು ಹೊರಟಿರುವ ಕೇಂದ್ರ ಸರ್ಕಾರಕ್ಕೆ, ಮೋದಿ ಸರ್ಕಾರಕ್ಕೆ ತಾನಾಶಾಹಿ ನಹಿ ಚಲೇಗಾ, ನಹಿ ಚಲೇಗಾ, ತಾನಾಶಾಹಿ ನಹಿ ಚಲೇಗಾ. ಎಂಪಿ ಮುಖಾಂತರ ಪ್ರತಾಪ್ ಸಿಂಹ ಅಂತಕ್ಕಂಥ BJP ಮುಖಾಂತರ ಪಾರ್ಲಿಮೆಂಟ್ ನಲ್ಲಿ ಹೋಗ್ಲಿಕ್ಕೆ ಪಾಸ್ ಕೊಡ್ತಕ್ಕಂಥ ಸರ್ಕಾರ ಅಂದ್ರ ಇದು ಬ್ರಿಟಿಷರಿಗೆ ಹುಟ್ಟಿರ್ತಕ್ಕಂಥ ಸರ್ಕಾರದ.
ಅದು ಅಷ್ಟೇ ನಡಿಬೇಕಾಗಿತ್ತು, ಯಾರಿಗೂ ಕೂಡ ಧ್ವನಿ ಎತ್ತುವಂತ ಅವಕಾಶ ಇರ್ತಿರ್ಲಿಲ್ಲ. ಇಲ್ಲೂ ಕೂಡ ಕೇಂದ್ರದಲ್ಲಿ ಇವತ್ತಿನ ದಿನ ಅದೇ ಆಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನವನ್ನ ತೆಗೆದು ತಮ್ಮ ಪದವನ್ನ ತ್ಯಾಗ ಮಾಡಿ ಇವತ್ತು ಇಡೀ ನಮ್ಮ ದೇಶಕ್ಕೋಸ್ಕರ ಸಂವಿಧಾನವನ್ನ ಕೊಟ್ಟೋಗಿದ್ದಾರೆ. ಆ ಸಂವಿಧಾನವನ್ನ ತಿರ್ಚಾಕುವಂತ ಕೆಲಸ ಇವತ್ತು ಕೇಂದ್ರದಿಂದ ನಡೀತಾ ಇದೆ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತು ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಸಮನಾಗಿ ಕೆಲಸ ಮಾಡಿದ್ರೆ ಮಾತ್ರ ದೇಶ ನಡೆಯೋದಕ್ಕೆ ಸಾಧ್ಯ. ಆದ್ರೆ ಇವತ್ತು ಕಾರ್ಯಾಂಗ ಅಷ್ಟೇ ಕಾರ್ಯರೂಪದಲ್ಲಿದೆ, ಶಾಸಕಾಂಗವನ್ನ ಗಮನಕ್ಕೆ ತಗೊಳ್ಳೋದು ಇವತ್ತು ಕೇಂದ್ರ ಸರ್ಕಾರ ಮರ್ತೋಗಿದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. 146ಕ್ಕೂ ಹೆಚ್ಚು ಸಂಸದರನ್ನ ರಾಜ್ಯಸಭೆಯಿಂದ ಹಾಗೂ ಲೋಕಸಭೆಯಿಂದ ಅಮಾನತುಗೊಳಿಸಿರೋದು ನಮ್ಮೆಲ್ಲ ಪ್ರಜಾಪ್ರಭುತ್ವಕ್ಕೆ ಕಪ್ಪು ಚುಕ್ಕಿ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತು ಸಂಸದರಾಗಿ 18 ಲಕ್ಷ ಮತದಾರರ ಮತವನ್ನ ಪಡೆದು ಇವತ್ತು ಸಂಸದರಾಗಿ ಹೋಗಿರ್ತಾರೆ, ಇಡೀ ಜಿಲ್ಲೆಯನ್ನ ಇವತ್ತು ಪ್ರತಿನಿಧಿಸ್ತಿರ್ತಾರೆ. ಅಂತ ಜಿಲ್ಲೆಯ ಧ್ವನಿಯನ್ನೇ ದಮನಿಸುವಂತ ಕೆಲಸ ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂತಂದ್ರೆ ಇದು ನಮ್ಮ ಪ್ರಜಾಪ್ರಭುತ್ವಕ್ಕೆ ಯಾವ ರೀತಿ ಇವತ್ತು ಬೆಲೆ ಸಿಗ್ತಾ ಇದೆ ಅಂತೇಳಿ ನಾವು ನಿಮಗೆಲ್ಲರೂ ವಿಚಾರ ಮಾಡ್ಬೇಕಾಗಿದೆ ಬಂಧುಗಳೇ. ಇವತ್ತು ಭದ್ರತಾ ಲೋಪವನ್ನ ಪ್ರಶ್ನಿಸಿದಕ್ಕೆ ಗೃಹ ಮಂತ್ರಿಗಳು ಎಲ್ಲೋ ಕುತ್ಕೊಂಡು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಮಾನ್ಯ ಪ್ರಧಾನ ಮಂತ್ರಿಗಳು ಮನ್ ಕಿ ಬಾತ್ ಅಲ್ಲಿ ಹೇಳ್ತಾ ಇದ್ದಾರೆ, ಸಂಸತ್ತಲ್ಲಿ ಬಂದು ಮಾತನಾಡುವಂತ ದಮ್ಮು ತಾಕತ್ತು ಯಾರಿಗೂ ಇಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇವತ್ತು ಏನು ಕೇಂದ್ರ ಸರ್ಕಾರ ಬಂದು ಇವತ್ತು ಸಂಸತ್ತಲ್ಲಿ ಉತ್ತರ ಕೊಡ್ಬೇಕಾಗಿತ್ತು ಸಂಸದರಿಗೆ, ಅವ್ರು ಕೇಳುವಂತ ಪ್ರಶ್ನೆಗೆ ಇವತ್ತು ಅಲ್ಲಿ ಉತ್ತರ ಕೊಡ್ಬೇಕಾಗಿತ್ತು. ಮಾನ್ಯ ಗೃಹ ಮಂತ್ರಿಗಳು ಈ ಸಂಸತ್ತಲ್ಲಾದಂತ ಲೋಪದೋಷಗಳಿಗೆ ಉತ್ತರವನ್ನ ನೀಡಬೇಕು ಅಂತೇಳಿ ಈ ಮೂಲಕ ಜಿಲ್ಲಾ Congress ಕಮಿಟಿಯ ಮೂಲಕ ನಾನು ಒಬ್ಬ ಮಹಿಳಾ ಪ್ರತಿನಿಧಿಯಾಗಿ ನಾನು ವಿನಂತಿಯನ್ನ ಮಾಡ್ಕೊಳ್ತೀನಿ. ಇವತ್ತು ಸಂಸತ್ತಿಗೆ ಒಂದು ಭದ್ರತೆಯನ್ನ ನೀಡಲಾರ್ದವರು ಮಹಿಳೆಯರಿಗೆ ಭದ್ರತೆ ನೀಡುವಲ್ಲಿ ನೀವು ವಿಫಲರಾಗಿದ್ದೀರಾ ಅಂತ ಹೇಳೋದಕ್ಕೆ ಬಯಸ್ತೀನಿ. ಇದಕ್ಕೆ ತಾವು ಉತ್ತರ ಕೊಡ್ಬೇಕು ಕೇಂದ್ರ ಸರ್ಕಾರದವರು ಅಂತ ಹೇಳ್ತಾ, ನಮ್ಮ ಮಾನ್ಯ ಸಂಸದರನ್ನ ಏನ್ ಅಮಾನತುಗೊಳಿಸಿದ್ದೀರಾ, ಯಾವ ಕಾರಣದಿಂದ ಅಮಾನತುಗೊಳಿಸಿದ್ದೀರಾ, ಇದನ್ನ ಪ್ರೆಸ್ ಮೀಟ್ ಮಾಡ್ಬೇಕು ನೀವು ಮೊದಲು. ಇವತ್ತು ಮಾನ್ಯ ಪ್ರಧಾನ ಮಂತ್ರಿಗಳಾಗಿರ್ಬೋದು, ಗೃಹ ಮಂತ್ರಿಗಳಾಗಿರ್ಬೋದು, ಇದಕ್ಕೆ ಒಂದು ಪ್ರೆಸ್ ಮೀಟ್ ಅನ್ನ ಮಾಡಿ ಇದಕ್ಕೆ ಉತ್ತರವನ್ನ ಕೊಟ್ಟು ಸಂಸತ್ತಲ್ಲಿ ಪ್ರತಿಯೊಬ್ಬ ಸಂಸದರಿಗೂ ಕೂಡ ಧ್ವನಿ ಎತ್ತೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ, ಇಲ್ಲಿ Congress ಕಮಿಟಿಯ ಒಂದು ಹೋರಾಟಕ್ಕೆ ಸಂಪೂರ್ಣವಾದಂತ ಇಲ್ಲಿ ಬಂದಂತ ಎಲ್ಲರಿಗೂ ಕೂಡ ಅಭಿನಂದನೆಯನ್ನ ತಿಳಿಸಿ, ಇವತ್ತು ಮತ್ತೊಮ್ಮೆ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ ಇರ್ಲಿ ಅಂತೇಳಿ, ಕೇಂದ್ರ ಸರ್ಕಾರಕ್ಕೆ.